ಶೋಕ್ ಸೊಬ್ಬ. So sweet.
Hi, hello, ನಮಸ್ತೆ friends, welcome back to my vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಸಿಂಪಲ್ ರಂಗೋಲಿ ಈ ಥರ ಹಾಕಿದ್ದೆ, ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಇಲ್ಲಿ ಬಂದುಬಿಟ್ಟು ಬೆಳಗ್ಗೆ ಎಲ್ಲರೂ ಟೀ ಕುಡಿತಾ ಕೂತ್ಕೊಂಡಿದ್ದೀವಿ. ಇವತ್ತು ಬಂದುಬಿಟ್ಟು ಬುಧವಾರ. ಸೊ ಬೆಳಗ್ಗೆ ಎದ್ದ ತಕ್ಷಣ ಕಸ ಎಲ್ಲ ಹೊಡೆದ್ಬಿಟ್ಟು, ಸಾಮಾನು ಅಂದರೆ ಮೊಸರೆಲ್ಲ ತೊಳೆದ್ಬಿಟ್ಟು ಟೀ ಮಾಡಿದೆ. ಸೊ ಟೀ ಕುಡಿತಾ ಕೂತ್ಕೊಂಡಿದ್ವಿ ಎಲ್ಲರೂ. ನನ್ನ ಮಗ ಟಿವಿ ನೋಡ್ತಾ ಓಡಾಡ್ತಾ ಇದ್ದ, ಆಗಲೇ ಎದ್ದಿದ್ದ. ಸೊ ಬೆಳಗ್ಗೆ ಎದ್ದು ಮೊದಲು ಸಾಂಗ್ಗಳಿರ್ಬೇಕು ಅವನಿಗೆ. ಸೊ ಸಾಂಗೆಲ್ಲ ನೋಡ್ದೆ, ಗಂಜಿ ಎಲ್ಲ ತಿನ್ನಿಸಿದ್ವಿ. ಇಲ್ಲಿ ಬಂದುಬಿಟ್ಟು ಅಡುಗೆ ಮಾಡ್ತಾಯಿದ್ದೆ. ಬೆಳಗ್ಗೆ ರೊಟ್ಟಿ ಮಾಡಿದ್ರೆ ಆಯ್ತು ಅಂತಂದ್ಬಿಟ್ಟು ನಾಷ್ಟಕ್ಕೆ ಈರುಳ್ಳಿ ಕಟ್ ಮಾಡ್ತಾಯಿದ್ದೆ. ಕಾಳು ತಿಂದಿದ್ದಿಲ್ಲ, ತುಂಬ ದಿನ ಆಗಿತ್ತು. ಸೊ ಹಾಗಾಗಿ ಇದು ತೊಗರಿ ಕಾಳು ನಮ್ಮಮ್ಮ ಅವರು ಊರಿಗೆ ಹೋದಾಗ ಕೊಟ್ಟಿದ್ದರು. ಸೊ ತೊಗರಿ ಕಾಳು ಮಾಡಿದ್ರೆ ಆಯ್ತು ಅಂತ ಮಾಡ್ತಾಯಿದ್ದೆ. ಇದು ಅನ್ನ ಇತ್ತು, ಸೊ ಹಾಗಾಗಿ ಚಿತ್ರಾನ್ನ ಮಾಡಿದೆ. ಹಸಿಮೆಣ್ಸಿನ್ಕಾಯಿದು ತಿಂದು ತಿಂದು ಸಾಕಾಗಿತ್ತಂತ, ಸೊ ಹಾಗಾಗಿ ಖಾರ ಪುಡಿ ಹಾಕಿ ಮಾಡಿದ್ದೆ ಫ್ರೆಂಡ್ಸ್. ಶೇಂಗಾ ಕಾಳು ಮತ್ತು ಕಾಳು ಖಾರ ಪುಡಿ ಎಲ್ಲ ಹಾಕಿ ಮಾಡಿದ್ದೆ. ಇಲ್ಲಿ ಬಂದುಬಿಟ್ಟು ಅದೇ ಹೇಳಿದ್ನಲ್ವ, ತೊಗರಿ ಕಾಳು ನೆನೆ ಹಾಕಿದ್ದೀವಿ ಒಂದಿನ ಎಲ್ಲ, ಯಾಕಂದರೆ ಕುದೀತಾವಂತಂದ್ಬಿಟ್ಟು. ನಮ್ಮ ಮನೆಯವ್ರು ಕಾಳು ತಿನ್ನಂಗಿಲ್ಲ ಅಂದರು, ಸೊ ಅವರಿಗಾಗಿ ಆಲೂಗಡ್ಡೆ ಫ್ರೈ ಮಾಡಿದ್ದೆ ಅವ್ರಿಗೋಸ್ಕರ, ಅವ್ರಿಗಷ್ಟೇ. ಪಲ್ಯ ಎಲ್ಲ ಮಾಡೋದಾಯಿತು. ಸೊ ರೊಟ್ಟಿ ಮಾಡ್ತಾಯಿದ್ದೀನಿ. ಹಂಗೆ ರೊಟ್ಟಿ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ರೊಟ್ಟಿನೇ ಇದ್ದರೆ ಊಟ ಸ್ವಲ್ಪ ತಿಂದಂಗೆ ಆಗ್ತಾರೆ, ರೂಢಿ ನಮ್ಮ ಅಮ್ಮನವ್ರ ಮನೆಯಿಂದ. ಹಾಗಾಗಿ ರೊಟ್ಟಿ ತಿಂದರೆ ಮಧ್ಯಾಹ್ನ ಬೇಗ ಹಸಿವಾಗಲ್ಲ. ಸೊ ನಮ್ಮ ಮನೆಯವರು ರೊಟ್ಟಿ ಮಾಡುವಾಗ ಎಲ್ಲರೂ ಊಟ ಮಾಡಿದರು. ಇಲ್ಲಿ ನಮ್ಮ ಅತ್ತೆಯವರು ಊಟಕ್ಕೆ ಕುಂತ್ಕೊಂಡಿದ್ದಾರೆ. ನಮ್ಮ ಅತ್ತೆಯವರು ತಮ್ಮನ ಮಗ ಬಂದಿದ್ದ, ಸೊ ಅವನನ್ನು ಇಲ್ಲೇ ಊಟ ಮಾಡಿದ. ಊಟ ಮಾಡಿಬಿಟ್ಟು ಮನುಷ್ಯನ ಮೇಲೆ ಅಡ್ಡ ಬಿದ್ದಿದ್ದ, ಅಂದರೆ ಮಲ್ಕೊಂಡಿದ್ದ ಸುಮ್ಮನೆ ಫೋನ್ ನೋಡ್ಕೊತ. ಇಲ್ಲಿ ನಮ್ಮ ಅತ್ತೆಯವರು ನನ್ನ ಮಗನ ಎತ್ಕೊಂಡು ತಿರುಗಾಡ್ತಾಯಿದ್ರು. ನಾನು ಬಂದುಬಿಟ್ಟು ಅವಾಗ ಊಟ ಮಾಡ್ತಾಯಿದ್ದೆ, ಊಟ ಮಾಡಕತ್ತಿದ್ದೆ. ಸೊ ಅವನು ಸತಾಯಿಸ್ತಾನೆ ಅಂದ್ಬಿಟ್ಟು ಎತ್ಕೊಂಡು ಆ ಕಡೆ ಈ ಕಡೆ ತಿರುಗಾಡ್ತಾಯಿದ್ರು. ನಮ್ಮ ಮನೆಯವರು ಹೋಗ್ತಾಯಿದ್ರು, ಅವ್ನು ಫುಲ್ ಅಳ್ತಾ ಇದ್ದ, ಅದಕ್ಕೋಸ್ಕರ ಈ ಕಡೆ ಎತ್ಕೊಂಡು ನಿಂತ್ಕೊಂಡಿದ್ರು ನಮ್ಮ ಅತ್ತೆಯವರು. ಅವ್ರ ಮನೇಲಿದ್ರೆ ಸಾಕು, ಅವನು ಹೊರಗಡೆ ಹೋಗ್ಲಿಕ್ಕೆ ಬಿಡೋದಿಲ್ಲ ಮನೆಯವ್ರನ್ನ.
ಪಾಪು.
Black sheep, have you any wool? Yes, sir, yes, sir, three bags full. Yes, sir, yes, sir, three bags full. One for the master, one for the dame.
ಮನೆಯವರು ಹೊರಗಡೆ ಹೋಗಿ ಮತ್ತೆ ಬಂದರು ಮಧ್ಯಾಹ್ನ ಊಟಕ್ಕೆ. ಸೊ ಅಲ್ಲಿ ಆತನ ನನ್ನ ಮಗನ ತೊಟ್ಲಲ್ಲಿ ಕೂರಿಸ್ಬಿಟ್ಟು ತೂಗ್ತಾ ಇದ್ರು. ಅವ್ನು ಟಿವಿ ನೋಡ್ಕೊತ ಆಟ ಆಡ್ತಾಯಿದ್ದ ಫ್ರೆಂಡ್ಸ್.
ಏ ಪಪ್ಪ ನೋಡ ಮೇಲೆ ಮ್ಯಾಲೆ ನೋಡು,
ಓ
ನೋಡವಲ್ಲ ಅವಳೆ.
ಈ ಕಡೆ ಬಾ.
ಇಲ್ಲಿ ಆಟ ಎಲ್ಲ ಮುಗೀತು, ಹಾಗಾಗಿ ಮಧ್ಯಾಹ್ನ ಆಗಿತ್ತು. ಸೊ ಸ್ನಾನ ಮಾಡಿಸ್ತಾ ಇದ್ರು ನಮ್ಮ ಅತ್ತೆ ಮತ್ತು ನಮ್ಮ ಮನೆಯವರು. ಮನೆಯವರು ಮನೇಲಿದ್ದಾಗ ಸೊ ಅವರೇ ಹೆಲ್ಪ್ ಮಾಡ್ತಾರೆ, ಯಾಕಂದ್ರೆ ಗಟ್ಟಿ ತಿಕ್ತಾರೆ. ಅವ್ನ ಕಾಲು ನೋಡಿ ಹೇಗಾಗಿದ್ದೇವೆ, ಚೆನ್ನಾಗಿ ತಿಕ್ಕಲ್ಲಿವ ಅಂತಂದ್ಬಿಟ್ಟು ತಿಕ್ತಿರ್ತಾರೆ ಫ್ರೆಂಡ್ಸ್. ಕಾಲು ಅದೆಲ್ಲ ಚೆನ್ನಾಗಿ ಗಟ್ಟಿಗೆ ತಿಕ್ತಾರೆ. ನನ್ನ ಮಗ ಅವ್ರ ಅಪ್ಪ ಅವ್ರ ಮನೇಲಿದ್ದರೆ ಸೊ ಯಾರೂ ಬೇಡಕ್ಕಾಗಿಲ್ಲ, ಅವರೇ ಬೇಕು ಅವನಿಗೆ ಸ್ನಾನ ಮಾಡ್ಸೋಕ್ಕೂ.
ಇಲ್ಲ ಆಯ್ತು.
ಅದಕ್ಕೋಸ್ಕರ ಅವ್ರು ಹೋಗ್ತಾ ಇರ್ತಾರೆ, ಅಳ್ತಾ ಇರ್ತಾನೆ. ಸೊ ನಾನು ಇಲ್ಲಿ ಏನೋ ಕೆಲಸ ಮಾಡ್ತಾಯಿದ್ದೆ ಒಳಗಡೆ, ಅದಕ್ಕೆ ಹೋಗಲಿಲ್ಲ ಅವ್ರು ಇರೋದ್ರಿಂದ. ಈಗ ಸ್ನಾನ ಮಾಡಿದ ನಂತರ ಸ್ವಲ್ಪ ಮಲ್ಕೊಂಡು ಎದ್ದ. ಸೊ ಮತ್ತೆ ಆಟ ಆಡ್ಕೊಂತ ಸ್ಟಾರ್ಟ್ ಮಾಡ್ದೆ ನೋಡಿರಿ ಫ್ರೆಂಡ್ಸ್. ಮತ್ತು ಇಲ್ಲಿಗೆ ಇದು ವಿಡಿಯೋ ಎಂಡ್ ಮಾಡಿ ನೆಕ್ಸ್ಟ್ ದಿನದ್ದಿದು.
ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೇನೆ. Welcome back to my vlog. ಬನ್ನಿ, ಇವತ್ತಿನ ದಿನ ಏನೇನೆಲ್ಲ ಮಾಡ್ತೀನಿ ಹತ್ರ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ.
ಇದು ಸಾಯಂಕಾಲದಿಂದ ವ್ಲಾಗ್ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ನೆಕ್ಸ್ಟ್ ಡೇ ಇದು. ಇಲ್ಲಿ ಬಂದುಬಿಟ್ಟು ಸಾಯಂಕಾಲ ಅಂದ್ರೆ ರಾತ್ರಿ ಅಡುಗೆ ಮಾಡ್ತಾಯಿದ್ದೆ, ರಾತ್ರಿ ಊಟಕ್ಕೋಸ್ಕರ. ನೆಕ್ಸ್ಟ್ ಡೇ ರೊಟ್ಟಿ ಮತ್ತು ಕರ್ಚಿಕಾಯಿ ತೊಗೊಂಡು ಬಂದಿದ್ದರು ನಮ್ಮ ಮನೆಯಲ್ಲಿ. ರೊಟ್ಟಿ ಮಾಡೋದಾಯಿತು. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಕರ್ಚಿಕಾಯಿ ಫ್ರೈ ಮಾಡ್ತಾ ಇದ್ದೆ. ಹಂಚಿನ ಮೇಲೆ ತೊಳೆದ್ಬಿಟ್ಟು ಹಾಕಿ ಸೂಪರ್ ಇರುತ್ತೆ ಫ್ರೆಂಡ್ಸ್. ಯಾರಿಗೆ ತಾನೇ ಇಷ್ಟ ಆಗೋಂಗಿಲ್ಲ. ಇದು ಬರೋದು ಮಳೆಗಾಲದಲ್ಲಿ ಅಷ್ಟೇ ಅನ್ನಿಸ್ತದೆ, ವರ್ಷಕ್ಕೊಂದ್ಸರಿ ಬರುತ್ತೆ. ಸೊ ನಮಗೂ ತುಂಬ ಇಷ್ಟ. ತೊಗೊಂಡು ಬಂದಿದ್ರು ಫ್ರೆಂಡ್ಸ್. ಇದು ಅಡುಗೆ ಎಲ್ಲ ಮಾಡಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರದು ಊಟ ಆಯಿತು. ಸೊ ಇಲ್ಲಿ ಗಣೇಶನ್ ನಮ್ಮ ಏರಿಯಾದಲ್ಲಿ ಕೂರಿಸಿದ್ರು ಅಲ್ವಾ, ಸೊ ಡ್ಯಾನ್ಸ್ ಮಾಡ್ತಾಯಿದ್ರು, ನೋಡಲಿಕ್ಕೆ ಅಂತ ಹೋಗಿದ್ವಿ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ನಮಸ್ತೆ, take care, bye, good night friends.